ನಮಸ್ತೆ ಮೈಸಲ್ ಸುನೀಲ್ ನಾವು ನಮ್ಮ ಡಿಯರ್ ಲೈಫ್ ಪ್ರಾಡಕ್ಟ್ ಅನ್ನ ಸ್ವಲ್ಪ ನಮ್ಮ ಮೇಡಮ್ ಅವರು ಯೂಸ್ ಮಾಡಿದ್ರು ಅದರ ಬಗ್ಗೆ ಕೇಳುವ ನಮಸ್ತೆ ರೀ ಮೇಡಮ್ ನಮಸ್ತೆ ರೀ ನಿಮ್ ಊರ್ರಿ ನಮ್ಮೂರ್ ಕದ್ರಮಂಡಿ ಕದ್ರಮಂಡಿ ಏನ್ ಕೆಲಸ ಮಾಡ್ತೀರಾ ನೀವು ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾರೆ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತೀರಾ ಹೆಲ್ಪರ್ ಹಾ ಹೆಲ್ಪರ್ ಆಗಿ ವರ್ಕ್ ಮಾಡ್ತೀರಿ

ಗೊತ್ತಾದ ಮೇಲೆ ಆಫ್ಟರ್ ನೀವು ಏನು ತಗೊಳ್ಳಕ್ಕೆ ಸ್ಟಾರ್ಟ್ ಮಾಡಿ ಇದ್ರಿ ಎನ್ನೆ ಇದ್ರಿ ಇದಂತ್ರಿ ಹೌನ್ರಿ ಇದನ್ ತಗೊಂಡಾಗ ಹೆಂಗೈತ್ರ ಈ ಕಡಿಮಿಗೆತ್ರಿ 185 ಗೆತ್ರಿ 180 ಆಗಿದ್ರಿ ಇದನ್ ತಗೊಂಡಕ್ಕೆ ನಿಮಗೆ ಸ್ವಲ್ಪ ಶುಗರ್ 레ವೆಲ್ 180ಕ್ಕೆ ಬಂದಿದೆ ಹಾಗಾದ್ರೆ ಈ ತರ ಪ್ರಾಬ್ಲಮ್ ಇದವರಿಗೆ ಬೇರೆ ಏನ್ ಏನು ಹೇಳೋಕೆ ಇಷ್ಟ ಪಡ್ತೀರಾ ನಾವು ತಗಾರ್್ರಿ ಅಂತ ಹೇಳ್ತಾರ್ರಿ ನಿಮಗೆ ಅಂದ್ರೆ ಶುಗರ್ ಅಷ್ಟೇ ಕಂಟ್ರೋಲ್ ಆಗಿದೆಯಾ ಮತ್ತೆ ಬೇರೆ ಬೇರೆ ಸಮಸ್ಯೆ ಏನಾರು ಏನು ಸಮಸ್ಯೆ ಆಗಿಲ್ಲ ಏನು ಸಮಸ್ಯೆ ಕಾಲನು ಅಂದ್ಬಿಟ್ರೇನು ಸಮಸ್ಯೆ ಅಲ್ಲ ಹಾ ಮತ್ತೆ ಇವಾಗ ತಲೆ ಸುತ್ತು ಅದೆಲ್ಲ ತಲೆ ಸುತ್ತು ಅಂತದೇನು ಓಕೆ ಇದನ್ನು ತಗೊಳೋದ್ರಿಂದ ಎಲ್ಲ ಸರ್ ಸರಿ ಓಕೆ ಡಿಯರ್ ಲೈಫ್ನ ಡೈಬೈಯಲ್ ಜ್ಯೂಸನ್ನ ತಗೊಂಡು ವಿತಿನ್ ದ ಒಂದು ತ್ರೀ ಟು ಫೋರ್ ಮಂತ್ ಅಲ್ಲಿ ಇದರ ಒಳ್ಳೆ ರಿಸಲ್ಟನ್ನು ಪಡ್ಕೊಂಡಿದ್ದಾರೆ ಇದಕ್ಕೋಸ್ಕರ ಥ್ಯಾಂಕ್ಸ್ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಡಿಯರ್ ಲೈಫ್